ಬಹುಶಃ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ಅಂಥ ಅನ್ನೋ ಒಂದು ಸಿನಿಮಾ ಅದು ಬಿಡುಗಡೆ ಆಗಿದ್ದು ಸಂಪಿಗೆ ಥಿಯೇಟರ್ನಲ್ಲಿ ಅವಾಗ ನಾನು ಹೈಸ್ಕೂಲ್ ಅಂಥ ಫಿಲಮು ತೆಗೆದುಬಿಡ್ತಾರಂತೆ ಬ್ಯಾನ್ ಮಾಡಿಬಿಡ್ತಾರಂತೆ ಎರಡೇ ದಿನ ಅಂತೆ ಇನ್ನಿರಲ್ವಂತೆ ಅಂತ ಸಿನಿಮಾ ಬಂದಿಲ್ವಂತೆ ಹಂಗಂತ ಮಾತುಗಳು ಬಂದಾಗ ಬಹುಶಃ ನಮ್ಮ ಹೈಸ್ಕೂಲ್ ವಿದ್ಯಾರ್ಥಿಗಳ ಅವತ್ತು ಹೆಚ್ಚು ಆವತ್ತು ಸಂಪಿಗೆ ಥಿಯೇಟರ್ನಲ್ಲಿ ಇದ್ದಂಥದ್ದೇ ಎಲ್ಲ ಹುಡುಗರೆ ಜಾಸ್ತಿ ಸಿನಿಮಾ ನೋಡಿದಾಗ ಪೂರ್ತಿ ತಿಳುವಳಿಕೆನೂ ಇಲ್ಲ ಅದ್ರ ಬಗ್ಗೆ ಮಾತನಾಡೋಕ್ಕೂ ಗೊತ್ತಿಲ್ಲ ಆದ್ರೆ ಸಿನಿಮಾ ಚೆನ್ನಾಗಿದೆ ಉಗುರು ಕೇಳ್ತಾರೆ ಬರೀ ಇದೆ ಅವತ್ತಿನ ದಿನ ನಮಗೆ ಅದಕ್ಕೆ ಮುಂಚಿತವಾಗಿ ಯಾವುದೂ ಸಿನಿಮಾಗಳಲ್ಲಿ ಇರಲಿಲ್ಲ ಐವತ್ತು ವರ್ಷದಿಂದ ರಾಜೇಂದ್ರ ಸಿಂಗ್ ಬಾಬು ಅವ್ರು ಮಾಡಿದಂತ ಸಿನಿಮಾ ಆದ್ಮೇಲೆ ಆಮೇಲೆ ಊರು ಕೀಳೋದು ಎಲ್ಲಾ ಸಿನಿಮಾಗಳಲ್ಲೂ ಇದೆ ಆ ಊರು ಕೀಳೋ ಸಿನಿಮಾ ಇನ್ನೂ ಮರ್ತಿಲ್ಲ ಅದನ್ನ ಸೃಷ್ಟಿಕರ್ತರು ರಾಜೇಂದ್ರ ಸಿಂಗ್ ಬಾಬು ಅಣ್ಣನ ಆದ್ಮೇಲೆ ಕಾವೇರಿ ಥಿಯೇಟರ್ ನಲ್ಲಿ ಮೆಕ್ಯಾನಿ ನೋಡಿದ್ವಿ ಬಹಳ ಇಷ್ಟ ಅದೇನೋ ಕುದುರೆಗಳಲ್ಲಿ ಹೋಗ್ತಾರೆ ನಿಧಿ ಎತ್ಕೊಂಡ್ ಬರ್ತಾರೆ ಅಂತ ಒಂದು ಸಿನಿಮಾ ಮತ್ತೆ ಗಂಡ ಬೇರು ಅಂತ ಸಿನಿಮಾಗಳು ಕೊಟ್ಟು ಅದಾದ್ಮೇಲೆ ಮುತ್ತಿನ ಆಹಾರ ಬಂಧನ ಮರೆಯಕ್ಕೆ ಆಗದಿರುವಂತಹ ಸಿನಿಮಾಗಳು ಕೊಟ್ಟಂತಹ ಕನ್ನಡ ಚಿತ್ರರಂಗಕ್ಕೆ ನಾವಿಡೀ ಚಿತ್ರರಂಗ ಎಷ್ಟು ಧನ್ಯವಾದಗಳು ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಅವರು ಅದು ಕಡಿಮೆ ಅನ್ಸತ್ತೆ ನನಗೆ ಒಂದು ಮಾತು ಹೇಳೋದು ಎರಡು ಕೋಟಿ ಕೊಟ್ಟರೆ ಸಿನಿಮಾ ಮಾಡ್ತಾರೆ ಸತ್ಯ ಸತ್ಯನ ನೋಡಿರೋರು ಸತ್ಯನ ಹೇಳೋದಕ್ಕೆ ಯಾರಾದರೂ ಒಬ್ರು ಇರ್ಬೇಕಲ್ಲ ಬಹುಶಃ ಎರಡು ಸಾವಿರದ ಮೂರು ಅಥವಾ ಎರಡು ಸಾವಿರದ ಎರಡು ನಾನು ಉಪೇಂದ್ರ ಅವರು ರಾಜನ್ ಸಿಂಗ್ ಬಾಬು ಅವ್ರನ್ನ ಭೇಟಿ ಮಾಡ್ತೀನಿ ಇಬ್ಬರು ಜೊತೆಯಲ್ಲಿ ಭೇಟಿ ಮಾಡಿದ್ದೆ ನಮ್ಮ ರಕ್ತ ಕಣ್ಣಿರೋ ಸಿನಿಮಾ ನೀವು ಮಾಡಿ ಅಂತ ಮಾಡ್ತೇನೆ ಅಂತ ಒಪ್ಕೊಂಡಿದ್ದು ಆಯಿತು ಅದಾದ ನಂತರ ಕೆಲವು ಕಾರಣಾಂತರಗಳಿಂದ ಅವರು ಒತ್ತಡದಲ್ಲಿ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಯಿತು ಅವ್ರ ಜೊತೆ ಆಗ ಅವರಿಗೆ ನಾನು ರೆಮಂಡ್ರೇಷನ್ ಮಾತಾಡಿದ್ದೆ ಇವತ್ತು ಸತ್ಯ ಹೇಳ್ತಾ ಇದ್ದೀನಿ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಎಕರೆ ಆರು ಲಕ್ಷ ಎರಡು ಎಕರೆ ಜಾಗ ಇದೆ ರೆಮಂಡ್ರೇಷನ್ ತಗೋಬೇಡಿ ಈ ಲ್ಯಾಂಡ್ ತಗೊಳ್ಳಿ ಸಿನಿಮಾ ಮಾಡ್ಕೊಳ್ಳಿ ಅಂತ ಕೇಳಿದ್ದು ಬಾಬಾ ಅವ್ರು ಮರ್ತಿದಾರೆಲ್ವ ನನಗೆ ಗೊತ್ತಿಲ್ಲ ಆವತ್ತು ಅವ್ರು ಒಪ್ಕೊಂಡಿದ್ದಿದ್ರೆ ಸಿನಿಮಾ ಮಾಡ್ಲಿ ಬಿಡಲಿ ಇವತ್ತು ಅದರ ಮೌಲ್ಯ ನಾನು ಹೇಳಿದ್ರು ನೀವು ಸುಳ್ಳು ಅನ್ಬೋದು ಎರಡು ಕೋಟಿ ಇವತ್ತು ನೂರು ಕೋಟಿ ಎರಡು ಎಕರೆ ನೂರು ಕೋಟಿ ಇವತ್ತು ಇದು ವಾಸ್ತವ ನನ್ನ ಕಣ್ಣೆದುಗಡೆ ಆ ಜಾಗನ ಇವತ್ತು ನಾನು ಹೋಗಿ ಬರುವವಾಗೆಲ್ಲ ನೆನೆಸ್ಕೊಳ್ಳೋದು ರಾಜನ್ ಸಿಂಗ್ ಬಾಬು ಎಂತ ತಪ್ಪು ಮಾಡಿದ್ರು ಅಂತ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ ಹಣದ ಹಿಂದೆ ಹೋಗದೆ ನನ್ನ ಜೀವನ ನನ್ನ ಕುಟುಂಬ ನನ್ನ ತಂದೆ ನನ್ನ ಮಕ್ಕಳು ನನ್ನ ಸಹೋದರಿ ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡ್ತೇ ಹೊತ್ತು ಲಾಭಕ್ಕೋಸ್ಕರನೂ ಆಸ್ತಿಗೋಸ್ಕರನೂ ಹಣದ ಆಸೆಗೆ ಹೋಗದೆ ಬರೀ ಜೀವನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ರಂತ ಒಂದು ಕುಟುಂಬ ಅದು ರಾಜೇಂದ್ರ ಸಿಂಗ್ ಮತ್ತು ಕುಟುಂಬ ಹಾಗಾಗಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ